ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಬಿಹಾರದಲ್ಲಿ ಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳಿರುವಾಗ ಸಾವಿರಾರು ಕೋಟಿ ರೂಪಾಯಿ ಹಂಚಿ ನಿತೀಶ್ ಕುಮಾರ್ ಮತಗಳನ್ನ ಕದೀತಾ ಇದ್ದಾರ. ಹಲವಾರು ಯೋಜನೆಗಳು ಈಗ ಇದ್ದಕ್ಕಿದ್ದ ಹಾಗೆ ಲಕ್ಷಾಂತರ ಮತದಾರರನ್ನ ಗುರಿಯಾಗಿಸಿ ಚುರುಗೊಂಡಿರೋದು ಯಾಕೆ? ಅಭಿವೃದ್ಧಿನೇ ಆಧಾರ ಆಗಿದ್ರೆ ಈಗ ಚುನಾವಣೆ ಸಮೀಪಿಸ್ತಾ ಇರುವಾಗ ಹಣ ಹಂಚಬೇಕಾದಂಥ ಅನಿವಾರ್ಯತೆ ಯಾಕೆ ಬಂದಿದೆ? ಅಭಿವೃದ್ಧಿ ನಿಧಿ ಅನ್ನುವಂಥ ಹೆಸರಿನಲ್ಲಿ ನಿಜವಾಗಿಯೂ ಚುನಾವಣಾ ಪ್ರಚಾರದ ಭಾಗವಾಗಿ ಹಣವನ್ನು ಹರಿಸಲಾಗ್ತಾ ಇದೆಯಾ? ಎಷ್ಟು ಮತದಾರರು ಈಗಾಗಲೇ ಹಣವನ್ನು ಪಡೆದಿದ್ದಾರೆ ಮತ್ತಿದು ಅವ್ರ ಮತದ ಮೇಲೆ ಏನ್ ಪ್ರಭಾವ ಬೀರುತ್ತೆ? ಆಡಳಿತ ಯಂತ್ರವನ್ನ ಈ ರೀತಿ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಳೋದಾದ್ರೆ ಪ್ರಜಾಸತ್ತಾತ್ಮಕ ನ್ಯಾಯದ ಕಥೆ ಏನು? ಬಿಹಾರದಲ್ಲಿ ಇಷ್ಟೂ ವರ್ಷಗಳ ಕಾಲ ಅಧಿಕಾರದಲ್ಲಿದ್ದಂತಹ ಸಿಎಂ ನಿತೀಶ್ ಕುಮಾರ್ ಅವರಿಗೆ ಹೊಳೆಯದ ಯೋಜನೆಗಳೆಲ್ಲ ಇನ್ನೇನು ಚುನಾವಣೆ ಒಂದೆರಡು ತಿಂಗಳಿರುವಾಗ ನೆನಪಾಗಿದ್ದು ಹೇಗೆ? ಇದು ಹಣ ಹಂಚಿ ಮತದಾರರನ್ನ ಸೆಳೆಯುವಂತ ಹತಾಶ ಪ್ರಯತ್ನನ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.